ಈ ಸ್ಥಳ ಬಂದು ನಮ್ಮ ಮನೆಯವ್ರದ್ದು, ಎಸ್ ಜಾನಕಿ ಅಂತ. ನಾವು ದೇವರಾಯಸಮುದ್ರ ಅವರೇ. ಇಲ್ಲಿ ಒಂದು ಸಾಯಿಬಾಬಾ ದೇವಸ್ಥಾನ ಕಟ್ಟಿದೀವಿ ಆ ಕಡೆ. ಅದಕ್ಕೆ ಅಟ್ಯಾಚ್ಮೆಂಟ್ ಆಗಿ ಈ ಪ್ರಾಪರ್ಟಿ ತಗೊಂಡ್ವಿ, ಇಲ್ಲೂ ಸೇವೆ ಮಾಡೋಣ ಜನಕ್ಕೆ ಅಂತ. ಇದು ಸೈಟನ್ನ ತಗೊಂಡಿದ್ದು ಒಂದು ಬ್ರೋಕರ್ ಇಂದ. ಇಬ್ಬರ ಹೆಸರು ಸುಬ್ರಹ್ಮಣಿ ಅಂತ ಇಲ್ಲಿ ದೇವರಾಯಸಮುದ್ರ ಅವರು, ಯಲ್ಲಪ್ಪ ಅಂತ ಮಳಪನಲ್ಲಿಯವರು. ಅವರು ಇದನ್ನ ಸೋರ್ಕೊಂಡು ಫಸ್ಟ್ 8 ಲಕ್ಷ ಅಂದ್ರು, ಆಮೇಲೆ 7 ಲಕ್ಷಕ್ಕೆ ಒಪ್ಕೊಂಡು 2 ಸೈಟು ಮಾಡ್ತೀವಿ ಅಂತ ಹೇಳಿದ್ರು.
ಸೈಟ್.
ಈಚ್ ಸೈಟ್ 7 ಲಕ್ಷ. ಆಮೇಲೆ ನಾನೇನ್ ಮಾಡಿದೆ, 7 ಲಕ್ಷ ಇದು ಕಟ್ಬಿಟ್ಟೆ, 1 ಲಕ್ಷ ಅಡ್ವಾನ್ಸ್ ಕೊಡಿ ಅಂದ್ರೆ ಅದಕ್ಕೂ ಅಡ್ವಾನ್ಸ್ ಕೊಟ್ಬಿಟ್ಟೆ. ಆಮೇಲೆ ಅವ್ರಿಗೆ ಏನೋ ಪ್ರಾಬ್ಲಮ್, ಇಂಟರ್ನಲ್ ಪ್ರಾಬ್ಲಮ್ ಆಯಿತು. 3 ದಿನ 4 ತಿಂಗಳು ನನಗೆ ಆನ್ಸರ್ ಮಾಡಿಲ್ಲ. ನಾನೇನು ಮಾಡಿದೆ, ನನ್ನ ಕೆಲಸಗಳನ್ನು ಮುಂದುವರಿಸಿದೆ. ಈಗ ಇತ್ತೀಚೆಗೆ ಒಂದು 2 ವರ್ಷ ಆದಮೇಲೆ ತಿರ್ಗಾ ಬಂದು ಗಲಾಟೆ ಮಾಡೋಕೆ ಶುರು ಮಾಡಿದ್ರು. ಇದನ್ನ ಎಲ್ಲ ತಳ್ಳಿಬಿಟ್ಟು ನಿನ್ನೆ ಬಂದು 11 ಗಂಟೆ ಬಂದು ಇದನ್ನ ತಳ್ಳಿ ನಮಗೆ ನೀವು 8 ಅಡಿ ಕೊಡಿ, 10 ಅಡಿ ಕೊಡಿ, 5 ಅಡಿ ಕೊಡಿ ಅಂತ ಶುರು ಮಾಡಿದ್ದಾರೆ. Which is not at all. ಅವರು ಇದೇ ಇಲ್ಲ, ಅವರಿಗೆ ಹಕ್ಕೇ ಇಲ್ಲ ಇಲ್ಲಿ. ಯಾಕಂದ್ರೆ ನಮಗೆ ಟೋಟಲ್ ರಿಜಿಸ್ಟರ್ ಆಗಿದೆ, ಈ ಖಾತಾ ಆಗಿದೆ, ಮ್ಯೂಟೇಷನ್ ಆಗಿದೆ, ನಾವು ಕಂದಾಯನ ಕಟ್ಬಿಟ್ಟಿದ್ದೀವಿ. ಈ ಸಿಚುವೇಶನ್ ಅಲ್ಲಿ ನಾವು ಏನ್ ಮಾಡಿದ್ವಿ, ನಿನ್ನೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗಿದ್ವಿ. ಅವ್ರೇನೋ ಏನೋ ಹೇಳಿಲ್ಲ, ನಾಳೆ ಅದನ್ನ ಇದು ಮಾಡ್ತಾರೆ, ನಾಳೆ ಇವಾಗ ಬರಕ್ ಹೇಳಿದ್ದಾರೆ, ಹೋಗಿ ಸುಮ್ಮನೆ ಮಾತಾಡ್ಕೊಂಡ್ ಬರ್ತೀನಿ ಏನ್ ವಿಚಾರ ಅಂತ. ಸೊ ಅದನ್ನ ಹೆಂಗ್ ಮುಂದೆ ಹೋಗೋದು, ಇದನ್ನ ಹೆಂಗೆ ಕಾಪಾಡೋದು. ಈಗ ನಾನೊಬ್ಬ ಸರಿ ಆದ್ರೆ ಇಡೀ ದೇವರಾಯ ಸಮುದ್ರ ಸರಿಯಾಗುತ್ತೆ. ನನ್ನೊಬ್ಬನಿಗೆ ಚೆನ್ನಾಯ್ತು ಅಂದ್ರೆ ಇಡೀ ದೇವರಾಯ ಸಮುದ್ರ ಇವರಿಬ್ಬರಿಂದ ಸ್ವಲ್ಪ ಯಾರ್ಯಾರು ಇವ್ರ ತರ ಇದ್ದಾರೋ ಅವರಿಂದ ಸ್ವಲ್ಪ ನಮಗೆ ರಕ್ಷಣೆ ಸಿಗುತ್ತೆ. ಇದು ನನ್ನ ವಿಚಾರ.
ಅಂದ್ರೆ ಎಲ್ಲ ನಿಮ್ಮ ಹೆಸರಿಗೆ ಎಲ್ಲ ಡಾಕ್ಯುಮೆಂಟ್ ಮಾಡ್ಕೊಂಡ್ಮೇಲೆ ಇವಾಗ ಬಂದು
ಎಸ್,
ಇವಾಗ ಬಂದು ನಿನ್ನೆ 11 ಗಂಟೆಯಲ್ಲಿ.
2 ವರ್ಷ ಮುಂಚೆ ಮೊನ್ನೆ ಇದು ಈ ಕಾಪಿ ಎಲ್ಲ ಈ ಖಾತಾ ಮಾಡ್ಕೊಂಡ್ವಿ. ಯಾಕಂದ್ರೆ ಅವ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ 34,000 ತಗೊಂಡ್ರು, ಆದ್ರೆ ಮಾಡ್ಕೊಟ್ಟಿಲ್ಲ. ನಮಗೆ ತಿಳಿದು ಬಂದಾಗ ಇದನ್ನ ಮಾಡ್ಕೊಂಡ್ವಿ. ಇದು ವಿಚಾರ.
ಅಂದ್ರೆ ಈ ಒಂದ್ ಸೈಟ್ ಮಾತ್ರ ಅವರು ಮಾಡ್ತಾ ಇದ್ದಾರೆ.
ಹೌದು.
ಎಸ್, ನಾ ಅದನ್ನ ತಗೊಂಡಿಲ್ಲ, ನಾವು ಟಚ್ಚೇ ಮಾಡಿಲ್ಲ, ನಾ ತಗೊಂಡಿಲ್ಲ
ಇದು ಯಾವ್ದು ಪ್ರಾಬ್ಲಮ್ ಅಂದ್ರೆ ಇದಕ್ಕೆ ಅಡ್ವಾನ್ಸ್ ಮಾತ್ರ
ಅಡ್ವಾನ್ಸ್
ಅಷ್ಟೇ.
ಕೊಟ್ಟಿದ್ದೀರಾ?
ಕೊಟ್ಟಿದ್ದು 1 ಲಕ್ಷ.
1 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ವಿ,
ಇದೆಲ್ಲ ನಿಮ್ಮ
ಅದು ರಿಟರ್ನ್ ಕೊಟ್ಟಿಲ್ಲ.
ಇನ್ನೂ ಇಲ್ಲ, ಕೊಟ್ಟಿಲ್ಲ, ರಿಟರ್ನ್ ಕೊಟ್ಟಿಲ್ಲ.
ರಿಟರ್ನ್ ಕೊಟ್ಟಿಲ್ಲ.
ಇದಕ್ಕೂ 25,000 ನಾವೇ ಖರ್ಚು ಮಾಡಿದ್ವಿ.
ಅಂದ್ರೆ ಇದ್ರದ ಮಾಲೀಕರು ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ?
ಇಲ್ಲ, ಇದು ಗೊತ್ತಿಲ್ಲ, ಸುಮ್ಮನೆ ಬಂದ್ರು ಸೈನ್ ಮಾಡಿದ್ರು ಹೋದ್ರು, ಅದು ಗೊತ್ತಿಲ್ಲ.
ಅಂದ್ರೆ ಮಾಲೀಕರು ಗೊತ್ತಿಲ್ಲ, ಇವ್ರದೇ ಎಲ್ಲ.
ಎಲ್ಲ ಇವರೇ ಮಾಡ್ತಾ ಇರೋದು.
ಜೈ ಭೀಮ್. ಮೀಡಿಯಾ ಮಿತ್ರರಿಗೆ ನಮಸ್ಕಾರ. ಇಂದು ಆವಣಿ ಹೋಬಳಿ ದೇವರ ಸಮುದ್ರ ಗ್ರಾಮದಲ್ಲಿ ಇದು ಅಬ್ದುಲ್ ಸಲಾಂ ಸಾಬ್ ಅಂತ ಹೇಳ್ಬಿಟ್ಟು ಈ ಜಾಗದ ಮಾಲೀಕರು, ಈ ಸೈಟ್ ಮಾಲೀಕರು ಅಬ್ದುಲ್ ಸಲಾಂ ಸಾಬ್ ಅಂತ ಹೇಳ್ಬಿಟ್ಟು ಅವರು ಜಾನಕಿ ಎಂಬ ನಮ್ಮ ಬ್ರಾಹ್ಮಣರ ಅವರ ಮಿಸಸ್ ಅವ್ರಿಗೆ ಅವರ ಹೆಸರಿಗೆ ಕ್ರಯ ಮಾಡಿಕೊಟ್ಟಿರ್ತಾರೆ. ಪರಿಶುದ್ಧ ಕ್ರಯ ಅಂತ ಆಗಿದೆ ಅವ್ರಿಗೆ. ಬಟ್ ಇದರ ಮಧ್ಯವರ್ತಿಗಳು ಯಾರಂದ್ರೆ ಸ್ವಾಮಿ ಮಲಪನಹಳ್ಳಿ ಯಲ್ಲಪ್ಪ ಮತ್ತೆ ದೇವರಾಯ ಸಮುದ್ರ ಸುಬ್ರಹ್ಮಣ್ಯಂ, ಈ ಇಬ್ರು ವ್ಯಕ್ತಿಗಳು ಮಧ್ಯವರ್ತಿಗಳಾಗಿ ಸುಬ್ರಹ್ಮಣ್ಯ ಇಬ್ರು ವ್ಯಕ್ತಿಗಳು ಮಧ್ಯವರ್ತಿಗಳಾಗಿ ಈ ಸೈಟ್ ಅನ್ನ ಇವ್ರಿಗೆ ಖರೀದಿ ಮಾಡಿಸಿರ್ತಾರೆ.
ಎಲ್ಲಪ್ಪ, ಸುಬ್ರಹ್ಮಣ್ಯಂ. ಸುಬ್ರಹ್ಮಣ್ಯ.
ಇದರಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಅಬ್ದುಲ್ ಸಲಾಂ ಸಾಬ್ ಅನ್ನೋರು ಇದ್ರ ಮಾಲೀಕರು. ಈ ಮಾಲೀಕರನ್ನ ಈ ನಮ್ಮ ಸ್ವಾಮಿಯವರಿಗೆ ಇದುವರೆಗೂ ತೋರಿಸೇ ಇರಲ್ಲ ಈ ಬ್ರಾಹ್ಮಣರಿಗೆ, ಇಂಥವ್ರ ಮಾಲೀಕರು ಅಂತ. ಏನ್ ರೇಟ್ ಕೊಡ್ಬೇಕು, ಏನು ಕೈಯಿಂದ ಅವ್ರ ಕಾಸು ಕೊಡ್ಬೇಕು ಅಂದ್ರು ಕೂಡ ಈ ಮಧ್ಯವರ್ತಿಗಳು ಇಬ್ರು ಸಹ ಇದ್ರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಈ ಸೈಟ್ ಅನ್ನು ಇವ್ರಿಗೆ ಈಸ್ಕೊಟ್ಟಿರ್ತಾರೆ. ಈಸ್ಕೊಟ್ಟಿದ್ದಾದ್ಮೇಲೆ ನಂತರ ಪಕ್ಕದಲ್ಲಿರೋ ಸೈಡನ್ನು ನಿಮ್ಗೆ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು 1 ಲಕ್ಷ ರೂಪಾಯಿ ಅವ್ರ ಹತ್ರ ಅಮೌಂಟ್ ಅನ್ನು ಈಸ್ಕೊಂಡಿರ್ತಾರೆ. ಈಸ್ಕೊಂಡು ಆ ಮಾಲೀಕರು ಯಾರು ಅಂತ ಇದುವರೆಗೂ ಕರ್ಕೊಂಡ್ ಬಂದಿರಲ್ಲ. ಕೇಳಿದಾಗ ಆ 1 ಲಕ್ಷನೂ ರಿಟರ್ನ್ ಕೊಡ್ತಾ ಇಲ್ಲ. ಇವ್ರ ಮೇಲೆ ದಬ್ಬಾಳಿಕೆ. ಈ ಸೈಟಲ್ಲಿ ಬಂದ್ಬಿಟ್ಟು ಈಸ್ಕೊಟ್ಟಿರೋದು ಅವರೇ ಆಗಿದ್ರು ಕೂಡ ಈ ಸೈಟ್ ಕಲ್ಲುಗಳೆಲ್ಲ ಮುರಿದಾಕಿ ಈ ಸೈಟ್ ನಿಮ್ಗೆ ಬಿಡಲ್ಲ, ಇನ್ನು ನಮ್ಗೆ ಅಮೌಂಟ್ ಕೊಡಿ, ಇಲ್ಲಾಂದ್ರೆ ಇದ್ರಲ್ಲಿ ಇನ್ನೂ ಜಾಗ ನಮ್ಗೆ ಬರ್ಬೇಕು ಅನ್ನೋ ಈ ರೀತಿ ಒಂದು ಆಪಾದನೆಗಳನ್ನ ಅವ್ರ ಮೇಲೆ ಎಸಗಿ ಅವ್ರಿಗೆ ತೊಂದರೆ ಮಾಡ್ತಕ್ಕಂತ ಇರೋದು. ಈ ಸಮಯ ಇದನ್ನ ಕಂಪ್ಲೇಂಟ್ ಮಾಡಿರುವವರು ನೀವಾ, ಇಲ್ಲಾಂದ್ರೆ
ಈಗ ನಾನು ನಿನ್ನೆ ಹೋಗಿ ಮಾಡಿದೆ,
ನೀವ ಕಂಪ್ಲೇಂಟ್ ಮಾಡಿದ್ದೀರಾ ಸ್ಟೇಷನ್ ಅಲ್ಲಿ ಇದುವರೆಗೂ? ಅವ್ರ
ಬರ್ಕೊಟ್ಟಿದ್ದೀನಿ. ನನಗೆ ಅಕ್ನಾಲಜ್ಮೆಂಟ್ ಏನು ಕೊಟ್ಟಿಲ್ಲ, ಏನು ಮಾಡಿಲ್ಲ ಇನ್ನು ಪೊಲೀಸವರು. ಈಗ ಹೋಗಿ ಅದನ್ನ ಏನು ಅಂತ ವಿಚಾರ ತಿಳ್ಕೊಳ್ಳಿ.
ಇಲ್ಲ, ನೀವು ಒಂದು ದೂರನ್ನು ದಾಖಲಿಸಿರ್ತೀರಾ, ಅವರನ್ನ ಕರೆದು ಅದನ್ನ ವಿಚಾರಣೆ ಮಾಡಿಲ್ಲ ಇನ್ನು ಅಧಿಕಾರಿಗಳು.
ವಿಚಾರ ಮಾಡಿರ್ತಾರೆ, 11 ಗಂಟೆ ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ಅವರನ್ನ ನೋಡೋದು ಅವಶ್ಯಕತೆ ಇಲ್ವಲ್ಲ, ನನಗೆ ಬ್ರೋಕರ್ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ. ಇದರಿಂದ ಇವಾಗ ಈ ವಿಚಾರವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿರ್ತಾರೆ ಸ್ವಾಮಿಗಳು. ಆ ದೂರನ್ನು ಪರಿಶೀಲನೆ ಮಾಡಿ ಈ ಮಧ್ಯವರ್ತಿಗಳು ಇಬ್ಬರು ವ್ಯಕ್ತಿಗಳು ಯಾರಿರ್ತಾರೋ ಇವರನ್ನು ಕರೆಸಿ ಇವ್ರಿಗೆ ಯಾವುದೇ ರೀತಿಯ ತೊಂದರೆ ಬಾರ್ದಂಗೆ, ಮತ್ತೆ ಇನ್ನೊಂದು ಸೈಟ್ಗೆ ಏನೋ ಅಡ್ವಾನ್ಸ್ 1 ಲಕ್ಷ ರೂಪಾಯಿ ಕೊಟ್ಟಿರ್ತಾರೋ ಅದು ಇವ್ರಿಗೆ ರಿಟರ್ನ್ ಕೊಡಿಸ್ಬೇಕಾಗಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡ್ತಾ ಇದ್ದೀವಿ. ಜೈ ಭೀಮ್.
ಸಮತಾ ಸೈನಿಕ ದಳದಿಂದ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಮುಳಬಾಗಲ್ ಕುಮಾರ್ ಅಂತ ಹೇಳ್ಬಿಟ್ಟು, ನಮ್ಮ ಯಾರು ಯಾವೇ ಜಾತಿ ಆಗಿರ್ಬೋದು, ಯಾರಿಗೆ ಬಡತನ ಆಗಿರ್ಬೋದು, ಅವ್ರಿಗೆ ಎಲ್ಲಿ ಅನ್ಯಾಯ ಆಗಿದೆ ಅಂತಂದ್ರೆ ಸಮತಾ ಸೈನಿಕ ಸಂಘಟನೆ ಕಾರ್ಯಕರ್ತರು ಪ್ಲಸ್ ನಾವು ಆ ಸ್ಥಳದಲ್ಲಿ ಇರ್ತೀವಿ. ಈಗ ಇವರು ಖರೀದಿ ಮಾಡಿಕೊಟ್ಟು ಸ್ವಾಮೀಜಿಗಳಿಗೆ ಆಗ ಹಣವನ್ನು ತೆಗೆದುಕೊಂಡಿರ್ತಾರೆ. ಹಣವನ್ನು ತೆಗೆದುಕೊಂಡು ದೇವರ ಸಮುದ್ರ ಗ್ರಾಮ ಪಂಚಾಯತಲ್ಲಿ ಈ ಖಾತೆನೂ ಆಗಿರುತ್ತೆ. ಆದ್ರೆ ಈಗ ಮಧ್ಯವರ್ತಿಗಳು ದೌರ್ಜನ್ಯ ಮಾಡಿ ಕಲ್ಕುಚಿಗಳೆಲ್ಲ ಕಿತ್ತು ನಮಗೆ ಇದರಲ್ಲಿ ಬರುತ್ತೆ ಅಂತ ಹೇಳಿ ಬೆದರಿಕೆ ಆಗ್ತಾ ಇರ್ತಾರೆ. ಅವರು ನಿನ್ನೆ ಹೋಗಿ ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿರ್ತಾರೆ. ಇದುವರೆಗೂ ಪೊಲೀಸು ಇಲಾಖೆ ಏನ್ ಮಾಡ್ತಾ ಏನೋ ಗೊತ್ತಿಲ್ಲ. ಪಾಪ ಅವ್ರನ್ನ ಬರಕ್ ಹೇಳಿದ್ರಂತೆ, ಈಗ ಹೋಗುತ್ತಾರೆ ಅವರು. ಅವ್ರಿಗೆ ಪೊಲೀಸು ಠಾಣೆಯಿಂದ ಅವ್ರಿಗೆ ರಕ್ಷಣೆ ನೀಡಬೇಕು. ಇವರು ಕೊಟ್ಟಿರೋ ಆ ಸೈಟನ್ನು ಇವರಿಗೆ ಇರಬೇಕು. ದಾಖಲೆ ಎಲ್ಲ ಪರಿಶೀಲಿಸಿದ್ವಿ ನಾವು, ದಾಖಲೆ ಎಲ್ಲ ಕರೆಕ್ಟಾಗಿದೆ. ಈ ಖಾತೆ ನಂಬರೂ ಇದೆ. ಪ್ರಕರಣ ದಾಖಲೆ 19281660 ಖಾತೆ ನಂಬರ್ ಕೂಡ ಇದೆ, ಎಲ್ಲ ಇದೆ. ಎಲ್ಲ ಇದ್ದು ಅವ್ರಿಗೆ ತುಂಬಾ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಪಾಪ ಇಂಥವ್ರಿಗೆ ಸ್ವಾಮೀಜಿಗಳಿಗೆ ಅನುಕೂಲ ಆಗ್ಬೇಕಂತ ನಮ್ಮ ಸಂಘಟನೆಯಿಂದ ಜೈ ಭೀಮ್.